ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ರಕ್ಷಿತ್ ಮಾತಾಡ್ತಾ ಇದ್ದೀನಿ. ನಾನು ಕಳೆದ ವಾರ ತುಮಕೂರಿಂದ ಬೆಂಗಳೂರಿಗೆ ಟ್ರೈನಲ್ಲಿ ಹೋಗಬೇಕಾದ್ರೆ ದಾರಿಯಲ್ಲಿ ನನಗೆ ಈ ದೇವಸ್ಥಾನ ಕಾಣಿಸಿತ್ತು. ತುಂಬ ಹಳೆಯ ಕಾಲದ್ದು, ತುಂಬ ಪುರಾತನವಾದ ದೇವಸ್ಥಾನ ಅನಿಸಿತ್ತು. ಹಾಗಾಗಿ ಇವತ್ತು ಸಂಡೇ ಇರೋದ್ರಿಂದ ನಾನು ಈ ದೇವಸ್ಥಾನವನ್ನು ಸರಿಸುಮಾರು ಒನ್ ಅವರ್ ಆಗಿದೆ ಹುಡ್ಕೋದಕ್ಕೆ. ನೋಡಿ, ಈ ಏನು ರೈಲ್ವೆ ಟ್ರ್ಯಾಕ್ನ ಪಕ್ಕದಲ್ಲೇ ಕಂಡುಬರ್ತದೆ ಇದು. ಎಸ್, ತುಂಬ ಹಳೆಯ ದೇವಸ್ಥಾನ. ಏನಿದು ಮಂಟಪದ ಮೇಲಿದೆ, ಯಾವ ಯಾವ ರೀತಿ ಅಂತ ಗೊತ್ತಿಲ್ಲ. ಕಂಪ್ಲೀಟ್ ಇಲ್ಲಿ ಬರೀ ಅನೈತಿಕ ಚಟುವಟಿಕೆಗಳ ತಾಣ ಆಗ್ಬಿಟ್ಟಿದೆ ಈ ದೇವಸ್ಥಾನ. ಯಾವ ದೇವಸ್ಥಾನ ಏನು ಗೊತ್ತಿಲ್ಲ, ಸರಿಯಾದ ಮಾಹಿತಿ ಇಲ್ಲ ಇಲ್ಲಿ. ಬಟ್ ಮೊನ್ನೆ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಇನ್ನು ಇದನ್ನ ನೋಡಿ, ಇದನ್ನು ಈ ದೇವಸ್ಥಾನ ನೋಡಲೇಬೇಕಂತ ಹುಡುಕೊಂಬಂದಿದ್ದೀನಿ. ಎಸ್, ಇಲ್ಲಿ ತುಮಕೂರಿನ ಏನು ದಾಬಸ್ಪೇಟೆ ನಿಯರ್ ಈ ಸ್ಥಳೀಯರು ಯಾರು ಗೊತ್ತಿದ್ರೆ ಮಾಹಿತಿ ದಯವಿಟ್ಟು ತಿಳಿಸಿ. ಹೊರಗಡೆ ಹೋಗೋಣ ಬಾ, ಇಲ್ಲಿ ಬಾ ರೀ, ಹುಷಾರು. ಟಾರ್ಚ್ ಹಾಕಿ ನೋಡಿ, ಟಾರ್ಚ್ ಹಾಕಿ ನೋಡಿ.
ಇಲ್ಲಿ ನಿಧಿಗೋಸ್ಕರ ಅಲ್ಬಿಟ್ಟಾರಣ, ನಿಧಿಗೋಸ್ಕರ ಅಲ್ಬಿಟ್ಟಾರ.
ಹ್ಞೂ ಏ ಯಾವ ದೇವಸ್ಥಾನ?
ಏ ಲಾಕ್ ಸಿಸ್ಟಮ್ ಐತಣ್ಣ ಇಲ್ಲಿ, ಈ ಲಾಕ್ ಸಿಸ್ಟಮ್ ಇಲ್ಲಿ ನೋಡು ನೋಡು.
ಹಾಂ, ಯಾ ಡೋರ್ ಇತ್ತು ಅನ್ಸುತ್ತಲ್ಲ.
ಹ್ಞೂ ಏನು ಕಬಡ ಐತಿ, ಈ ಥರ ಕಬ್ಬಣ ಚಿಕ್ಕ.
ಏ ಏನಿದು ಇಲ್ಲಿ? ದೇವ್ರ ದೇವ್ರ ಲಿಂಗ ಏನಾರು ಇತ್ತ ಇಲ್ಲಿ ಅಲ್ವಾ? ಫುಲ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಇಲ್ಲಿ.
ಹ್ಞೂ ಇದು ನಿಧಿಗೋಸ್ಕರ ಫುಲ್
ಟಾರ್ಚ್ ಟಾರ್ಚ್ ಹಾಕು, ಟಾರ್ಚ್ ಹಾಕು, ಒಳಗಡೆ ಯಾವ್ದಾದ್ರು ಇರ್ತದೆ.
ಅದಕ್ಕೆ
ಡೋರ್ ಇತ್ತು ಅನ್ಸುತ್ತಿಲ್ಲಿ, ಡೋರು.
ಲಾಕ್ ಸಿಸ್ಟಮ್ ಐತಿ ಅಲ್ಲಿ.
ಬಟ್ ಇಷ್ಟು ಚೆನ್ನಾಗಿದೆ, ಇದನ್ನು ಯಾಕೆ ಇಲ್ಲಿ ಸ್ಥಳೀಯರು ಹಿಂಗೆ ಹಾಳು ಮಾಡಿಬಿಟ್ಟಿದ್ದಾರೆ ಅಂತ ನೋಡಿ. ಎಲ್ಲ ಬಾಟಲ್ಗಳು ಕಾಣಿಸ್ತದೆ ಇಲ್ಲಿ. ಎಣ್ಣೆ ಹೊಡಿಯೋದಕ್ಕೆ ಒಂದು ಒಳ್ಳೆ ಜಾಗ ಮಾಡ್ಕೊಬಿಟ್ಟವ್ರೆ.
ಸೈಜ್ ಇಟ್ಕೆ ನೋಡೋಣ, ಸುಟ್ಟ ಇಡ್ಕೆಗಳಿಂದ ಎಷ್ಟು ದೊಡ್ಡ ಗೋಡೆ.
ಚಿಕ್ಕ ಚಿಕ್ಕ ಇಟ್ಕೆ ಅಲ್ಲ.
ಹಾಂ ಅದೇ ಇಟ್ಕೆ ನೋಡಿ ನೋಡ್ರೆ ಬೇಕಾದ್ರೆ ಯಾವ ಕಾಲದ ಅಂತ ಹೇಳ್ಬೋದು ಬೇಕಾದ್ರೆ ಇದನ್ನು.
ಬಾ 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 ಬಾ.
ವಿಜಯನಗರ ಕಾಲದ ಇರ್ಬೇಕು ಮೋಸ್ಟ್ಲಿ, ವಿಜಯನಗರ ಕಾಲದ ಇರಬೇಕು.
ಹ್ಞೂ ಮೇ ಬಿ ಇಲ್ಲೂ ಲಿಂಗ ಇತ್ತು ಅನಿಸುತ್ತೆ. ಯಾಕಂದರೆ ಇಲ್ಲಿ ಇಷ್ಟು ಚೆನ್ನಾಗಿರೋ ಜೀವನ, ಇಷ್ಟು ಚೆನ್ನಾಗಿರೋ ದೇವಸ್ಥಾನನ.
ಹಾ, ಇದು ಯಾವ ದೇವರದ್ದು ಅಂತ ಬೇಕಾದ್ರೆ ಇದ್ರೊಳಗೆ ಐತಲ್ಲ, ಜಸ್ಟ್ ಇದು ನೋಡ್ಕೊಂಡು ಹೇಳ್ಬೋದು ಬೇಕಾದ್ರೆ, ಹಂಗಿರುತ್ತೆ.
ಹಾಂ
ಯಾಕಂದ್ರೆ ಪ್ರತಿಯೊಂದು ದೇವಸ್ಥಾನ ಕಟ್ಬೇಕಾದ್ರೆ ಅವರು ಒಂದು ಕ್ಯೂ ನೋಡಿ, ನಿಧಿಗೋಸ್ಕರ ಇರ್ತಿದ್ದು ಇದು
ಹ್ಞೂ ಎಸ್.
ಗೊತ್ತಾಗ್ಬಿಡ್ತು ನೋಡಿ ಸಾಕ್ತೀನಿ.
ಎಷ್ಟು ಈ ರೀತಿ ದೇವಸ್ಥಾನ ಕಟ್ಟೋಕ್ಕೆ ಆಗಲ್ಲ, ಇದನ್ನು ಕ ಉಳಿಸ್ಕೊಳಕ್ಕಾಗಿಲ್ಲ ಅನ್ನೋದೇ ಬೇಜಾರ. ನೋಡಿ ಯಾವುದೋ ಇಲ್ಲಿ
ಇಲ್ಲ.
ನೋಡಿ ಇಲ್ಲಿ ಏನೋ ಗುರುತು ಹಾಕಿದ್ದಾರೆ ಚಕ್ರದ ಥರ. ನೋಡಿ ಇಲ್ಲಿ ಗೋಪಿ,
ಹ್ಞೂ ಚಕ್ರ ಎಲ್ಲ ಶಾಸನ ಗೀಸನ ತುಂಬೋದು ಹುಡುಕಿದ್ರೆ. ಬಟ್ ಅವ್ರ ಮನೆ ಕೂಡ ಐತೆ ಇಲ್ಲಿ.
ಅದೇ ಅದೇ ಐತೆ, ಮನೆ ಇದೆ.
ನೋಡಿ
ಹ್ಞೂ
ಅಣ್ಣ, ಇದೆಲ್ಲ ನೋಡಿದ್ಯಾ ಅಂತ ಇಲ್ಲಿ
ಹ್ಞೂ ಇನ್ನು ಬಾವಿನ ಇದು.
ಫಿಶು ಅಣ್ಣ, ಇಲ್ಲ ಇಲ್ಲಿ ಇಷ್ಟ ಆಯ್ತು.
ಯಾರು ಕಲ್ದಪ್ಪ ಫಿಶ್ಶು?
ಫಿಶು ಮೀನು ಮಧುರೈ ಪಾಂಡ್ಯರು, ಮಧುರೈ ಪಾಂಡ್ಯರ ರಾಜಲಾಂಛನ ಅದು.
ತುಂಬ ಇತಿಹಾಸ ಇರೋದನ್ನ ಈ ರೀತಿ ಪಾಳು ಬಿದ್ದ ಬಿಟ್ಬಿಟ್ಟವ್ರಲ್ಲ.
ಎಲ್ಲ ಹೊಡೆದಾಕಿದ್ದಾರೆ, ಏನೋ ಚಿತ್ರ ಐತಿ, ಪಕ್ಷಿ ನವಿಲು.
ಹ್ಞೂ ನವಿಲ ಮೀನು ಅನ್ಸುತ್ತೆ ಅದನ್ನು.
ಇಲ್ಲ ಅಣ್ಣ, ಪಪ್ಪಾಯ್ತು.
ಮೀನು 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 ಮೀನು. ಏಯ್ ಇದು ಹೊಡೆದಿದಾರಲ್ಲ, ಇದು ಅದ್ರೊಳಗಡೆ ಏನಾರ ಐತಾ ಅಂತ ಹೊಡೆದಾಕಿದ್ದಾರೆ. ಗೋಪಿ ನೋಡಿ ಇಲ್ಲಿ ಆ ರಾಜಲಾಂಛನ ಇದೆ, ಅದ್ರೊಳ ಅದನ್ನು ಹೊಡೆದಾಕ್ಬಿಟ್ಟಿದ್ದಾರೆ ನಿಧಿಗೋಸ್ಕರ. ಅದ್ರೊಳಗಡೆ ಏನಾರು ಸಿಗುತ್ತಾ ಅಂತ.
ಶಿವಲಿಂಗ ಅಣ್ಣ, ಶಿವಲಿಂಗ
ಎಸ್ ಸರ್,
ಶಿವಲಿಂಗ
ದಯವಿಟ್ಟು ಇಲ್ಲಿ ಸ್ಥಳೀಯರು ಯಾರಾದರೂ ಇದ್ರ ಬಗ್ಗೆ ಗೊತ್ತಿದ್ರೆ ಮಾಹಿತಿಯನ್ನು ಹಂಚ್ಕೊಳ್ಳಿ.
ಈಗ ಬರುತ್ತೆ. ಒಬ್ಬ ಆರ್ಕಿಯಾಲಜಿಸ್ಟ್ ಸ್ಟೂಡೆಂಟು ಗೋಪಿ ಬಂದಿದ್ದಾನೆ. ಅದು M A in history and archaeology ಮಾಡಿದ್ದಾನೆ.
ಆನೆನಾ?
ಆರ್ಕಿಯಾಲಜಿಯಲ್ಲಿ ಹೇಳ್ತಾ ಇದ್ದಾನೆ.
ಆನೆನಾ ಮೀನಾ? ಅದು ಮೀನು ಅನ್ಸುತ್ತಲ್ಲ.
ಇನ್ನೆಲ್ಲ ಅಣ್ಣ ಪಕ್ಷಿ ಹ್ಞೂ ಇರ್ಬೋದು. ಇಲ್ಲಿ ಶಿವಲಿಂಗ ಚಪ್ಪೆ ಹಾಕಿ ಮುಟ್ಟಂಗಿಲ್ಲ ಅನ್ಸುತ್ತೆ. ನಿಶ್ಚಿತವಾಗಿ ಮಾಡೋ ಕೆಲಸದಲ್ಲೇ ಕೆಲಸ ಬಂದು
ಇತ್ತೀಚೆಗೆ ಏನೋ ಫಂಕ್ಷನ್ ಮಾಡಿರಂಗಿದ್ದಾರೆ ಇಲ್ಲಿ.
ಅಣ್ಣ ಈ ಕಾಲದ ವಿಜಯನಗರ ಕಾಲದ ಇತ್ತಾಗಿದೆ, ಆ ಕಾಲದಲ್ಲ.
ಹಾಂ
ಯಾಕಂದ್ರೆ ಈಗ ಸ್ಟೋನ್ ಬಳಸಿರೋದು ಪೋಸ್ಟ್ ವಿಜಯನಗರ ಕಾಲದ್ದು ಆ ಟೈಪ್ ಐತಲ್ಲ. ಚಿಹ್ನೆ ಬೇರೆ ಹಾಕಿದ್ರಣ್ಣ,
ಹ್ಞೂ
ಸಿ ಟೂ ಅಂತ ಹಾಕಿದ್ರು.
ಏನು ಹಾಕಿದಾರ?
C two
C two. ಇದನ್ನು ನೋಡಿ ನಾನು ಅವತ್ತು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಹೆಂಗಾದ್ರೂ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ ಅನ್ಕೊತಿದ್ದೆ. ಯಾಕಂದರೆ ನಮ್ಮ ತುಮಕೂರಿನ ಈ ಸಿ ಅಕ್ಕಪಕ್ಕ ಮತ್ತು ದಾಬಸ್ಪೇಟೆ ಅಕ್ಕಪಕ್ಕ ಈ ಥರ ದೇವಸ್ಥಾನಗಳು ತುಂಬ ಕಡಿಮೆ ಸಿಗೋದು. ಬಟ್ ಈ ಇರೋಂಥ ದೇವಸ್ಥಾನನ ಈ ರೀತಿಯ ದುಸ್ಥಿತಿ ಇದೆ ಅಂತ ಹೇಳಿದ್ರೆ ಒಂದು ಕಡೆ ಬೇಜಾರಾಗುತ್ತೆ. ಯಾವ ಮರ ಇದು? ಯಾವುದು ಗೋಪಿ ಇಷ್ಟ ಹಳೆ ಮರ? ಗೋಪಿ ಏನು ಮರ ಇದು?
ಬೇವಿನ ಮರ ಅಲ್ಲ ಅದು, ಇದ್ರ ಮರ.
ಹಾಂ,
ದೇವರಿಗೆ ಪ್ರಿಯವಾದ ಇದು.
ಯಾವ ಮರ ಇದು?
ಭವನದಲ್ಲಿ ಐತಲ್ಲ, ಭವನದಲ್ಲಿ ಐತಲ್ಲ ಮರ ಮರಗಳು.
ಹ್ಞೂ ಇಲ್ಲ, ಇದೇನು ಆ ಥರದ ಇಷ್ಟು ದೊಡ್ಡ ಮರ ಆಗೈತೆ,
ಹ್ಞೂ ಹಾಂ ಎಷ್ಟು ವರ್ಷದ್ದಿರ್ಬೋದಣ್ಣ?
ಇಷ್ಟು ದೊಡ್ಡ ಮರ ಆಗೈತಲ್ಲ. ಎಲ್ಲ ಕಡೆ ಬೇವಿನ ಮರದ ಪಕ್ಕ ಅರಳಿ ಮರ ನೋಡ್ತೀನಿ, ಇದು ಯಾವ್ದು ವಿಶೇಷವಾದ ಮರ? ಹೌದಲ್ಲ, ನಿಂಗೆ ಹಂಗೆ ಅನ್ಸಿಲ್ವಾ ಗೋಪಿ?
ಹ್ಞೂ ಬಟ್ ಅವಾಗ ಹಾಕಿದ್ದಾರೆ,
ಹ್ಞೂ, ಗಟ್ಟಿ ಇದೆಯಾ ಮರ ಇದು? ಬಟ್ ಇಲ್ಲೇನು ಸಪೋರ್ಟ್ ಕೂಡ ಕೊಟ್ಟವ್ರೆ ಕಣೋ ಮರಕ್ಕಂತಾನೆ.
ಇದಾವಾಗಂದ್ರೆ ಕೊಟ್ಟಿದ್ದಾರೆ ಅಷ್ಟೇ.
ಆ ಥರದ, ಬಟ್ ಬೇರೆ ಏನೋ ಮರ ಅನ್ಸುತ್ತಿದು. ನೋಡು ಹೂವು ನೋಡು.
ಅದೇ ಹೂವು ಅಣ್ಣ ಅದು.
ಇಲ್ಲ ಇಲ್ಲ, ಬೇರೆ ಬೇರೆ ಬೇರೆದು.
ಇಲ್ಲ ಇಲ್ಲ ಅದೇನು ಅದ್ರ ಕಡ್ಡಿ ನೋಡ್ಬೇಕಾರೆ, ಅದ್ರ ಕಡ್ಡಿ ಕಡ್ಡಿ ನೋಡಿ. ನಿಜಗಲ್ಲಣ್ಣ ಇದು, ನಿಜಗಲ್ಲು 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 ಮ ವಿಜಯನಗರ ಸಾಮ್ರಾಜ್ಯದ ಸಾಮಂತ ದೊರೆಗಳ ಕಾಲ.
ಹಾಂ
ನಿಜಗಲ್ಲು ಪಾಳ್ಯಗಾರರು ಏನಿಲ್ವಾ?
ಹ್ಞೂ ಬಟ್ ಇಲ್ಲೇನೋ ಇಲ್ಲಿ ಫಂಕ್ಷನ್ ಎಲ್ಲ ನಡೆದಿರಂಗಿದೆ. ಮಾರಮ್ಮ ದೇವಾಲಯನ? ಮಾರಮ್ಮ ದೇವಾಲಯ ಈ ಥರ ಕಟ್ಟೋದಿಲ್ಲ. ಬಟ್ ಅಲ್ಲಿ ಯಾವ ದೇವರಿತ್ತು ಅಂದರೆ ಕುರುಹನೇ ಕಿತ್ತಾಕ್ಬಿಟ್ಟಿದಾರಲ್ಲ.
ಕೆಲವು ಪ್ಲೇಸ್ಗಳು ಹಂಗೆ ಅಣ್ಣ, ಈಗ ಶಾಸನಗಳು ಹಾಕ್ಸಿರ್ತಾರೆ.
ಹ್ಞೂ.